ನಮ್ಮ ನುಡಿಯೂ ಒಂದೇ, ಬಿಜೆಪಿ. ಯಾವತ್ತೂ ಮುಂದೆ, ಬಿಜೆಪಿ. ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ. ಕಣ ಕಣದಲ್ಲೂನು ಬಿಜೆಪಿ. ಈ ಮಣ್ಣಲ್ಲಿ ಇದೆ ಬಿಜೆಪಿ. ಉಸಿರಾಡೋ ಗಾಳಿ ಬಿಜೆಪಿ. ನಮ್ಮ ನೆತ್ತರು ಕೂಡ ಬಿಜೆಪಿ. ಮುಗಿಲೆತ್ತರ ನೋಡು.
ಈ ನಿಟ್ಟಿನಲ್ಲಿ ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿದೆ. ಇಷ್ಟೆಲ್ಲ ಸಾಧನೆಗಳು ಅಮೋಘವಾಗಿದ್ರು ಸಹ ಅವರು ಹೇಳಿದ್ದಾರೆ, ಇದು ಬರೀ ನಮ್ಮ ಟ್ರೇಲರ್ ಅಂತ.
ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ನೂರ್ ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ.
ಟ್ರೇಲರ್ ಬಹಳ ಚೆನ್ನಾಗಿದೆ, ಸಿನಿಮಾ ಹೇಗೆ ಹೋಗಿ ನೋಡಬಹುದು ಅಂತ, ಟಿಕೆಟ್ ಎಲ್ಲಿ ತಗೋಬಹುದು ಅಂತ ನಿಮ್ಮಲ್ಲಿ ಪ್ರಶ್ನೆ ಇರ್ಬೋದು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಯಲ್ಲಿ ತಮ್ಮ ಅಮೂಲ್ಯವಾದ ಮತ ಆ ಕಮಲದ ಗುರುತಕ್ಕಾಗಿ ಕ್ರಮ ಸಂಖ್ಯೆ ಒಂದು ನೀಡಿ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲ ಕೆಲಸವನ್ನು ಶುರು ಮಾಡೋಣ. ಎಲ್ಲರ ಸಹಕಾರದೊಂದಿಗೆ, ಎಲ್ಲರ ಜೊತೆಗೆ ಭಾರತೀಯರಾಗಿ ಭಾರತಕ್ಕೋಸ್ಕರ ತಮ್ಮ ಮತವನ್ನು ನೀಡಿ. ಹೌದು, ಇಷ್ಟೆಲ್ಲ ದೇಶ ಬಗ್ಗೆ, ದೇಶದ ಬಗ್ಗೆ ಮಾತಾಡಿ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಏನು ಅಂತ ನಿಮ್ಮಲ್ಲೂ ಕೂಡ ಒಂದು ಪ್ರಶ್ನೆ.
ಸುಳ್ಳೇಳಿ ಯಾಮಾರ್ಸಿ ಮತಾಂತರ ಮಾಡೋರ್ನ ಬಿಜೆಪಿ ಬಿಟ್ಟೇ ಇಲ್ಲ. ಕುವೆಂಪು, ಕನಕದಾಸರ, ಬಸವಣ್ಣ, ಕೆಂಪೇಗೌಡರ ದಾರಿಲೆ ನಡಿತೌರಲ್ಲ. ವಾಲ್ಮೀಕಿ ಕಾವ್ಯದ ಸಂದೇಶ ಇವರ ನೀತಿಲಿ, ನಾರಾಯಣ್ ಗುರು ಅಂಬೇಡ್ಕರ್ ಅವರ ಆದರ್ಶ ನಡೆಯಲ್ಲಿ. ಜಾತಿ ಭೇದನ ಮಾಡಿಲ್ಲ ಇವರು ಎಂದೆಂದೂ. ಅಣ್ತಮ್ಮಂದ್ರಂತೆ ನೋಡ್ತಾರೆ ಇವರು ಎಲ್ರನ್ನು. ರಾಮನ ಭಕ್ತರು, ಭುವನೇಶ್ವರಿಯ ಮಕ್ಕಳು, ನಾಡ ರಕ್ಷಕರಿವರೇ. ನಮ್ಮ ನುಡಿಯೂ ಒಂದೇ.